ಚೆಲುವೆಯೇ ನಿನ್ನ ನೋಡಲು.
ಈ ಕತೆ ಮಾಡ್ರೆ ತುಂಬ ಚೆನ್ನಾಗಿರುತ್ತೆ ಇದು, ನೀವು ಮಾಡದೆ ಹೋದರೆ ಹೆಂಗೆ, ಸುಮ್ಮನೆ ಕೂತಿರ್ಬಾರ್ದು. ರಾಜ್ಕುಮಾರ್ ಅವರು ಜೊತೆಯಲ್ಲಿ ಸಿತಾರ್ ಬಾರ್ಸೋರು ನಮಗೆ, ಹಿಂಗೆ ನಿಮ್ಮಂಥ ಟೆಕ್ನಿಷಿಯನ್ಸ್ ಸುಮ್ಮನೆ ಕೂತಿದ್ರೆ ಒಂದು ಕೆಲಸ ಆಗಬೇಕು. ಒಂದು ವಿಷಯ ಹೇಳ್ತೀನಿ ಕೇಳಿ, ಕಬ್ಬಣನ ಉಪಯೋಗಿಸ್ತಾನೆ ಇದ್ದರೆ ತುಕ್ಕಿಡಿಯೋದಿಲ್ಲ ಅದು. ಒಂದು ಕಡೆ ಬಿಸಾಕಿದ್ರೆ ತುಕ್ಕಿಡ್ದೋಗುತ್ತೆ. ಹಾಗೆ ನೀವಿಬ್ಬರು ತುಕ್ಕಿಡ್ದೋಗ್ತೀರಾ,
ವಾವ್.
ತುಕ್ಕಿಡ್ದೋಗ್ತೀರಾ, ಕೂತ್ಕೊಂಡಿರ್ಬಾರ್ದಿತ್ತೀರ ನೀವು. ಏನಾದರೂ ಕೆಲಸ ಮಾಡ್ತಾನೆ ಇರಬೇಕು. ಪಾರ್ವತಿ ಏನೋ ಕತೆ ಕೊಟ್ಟಿದ್ದಾಳೆ ಅಂತೇಳಿ, ಚೆನ್ನಾಗಿದೆ ಅಂತೇಳಿ ಅದು ಮಾಡಿ, ಅದನ್ನು ನಾನು ಇಲ್ಲದೆ ಮಾಡಿ. ಇವಾಗ ಜನ ಏನಂತಾರೆ, ರಾಜ್ಕುಮಾರ್ ಇರೋದ್ರಿಂದನೇ ಇವರು ರಾಜ್ಕುಮಾರ್ ಸಕ್ಸಸ್ಸೇ ಇವರು ಸಕ್ಸಸ್ಸು ಅಂತ ಇದ್ದಾರೆ. ರಾಜ್ಕುಮಾರ್ ಇಲ್ಲದೆ ಒಂದು ಸಕ್ಸಸ್ ಮಾಡಿ ತೋರಿಸಿ, ನಿಮಗೆ ಕೆಪಾಸಿಟಿ ಇದೆಯಲ್ಲ ಅಂದರು. ಸರಿ, ನಮಗೇನೋ ಇಷ್ಟ ಇಲ್ಲ, ಏನೋ ನಿಮ್ಗೆ ಒಂದು ಕೆಲಸ ಮಾಡ್ರಪ್ಪ, ನಿಮ್ಗೆ ಇಷ್ಟ ಇಲ್ಲದೆ ಹೋದರೆ ಬಿಟ್ಬಿಡಿ, ನೀವು ಡೈರೆಕ್ಟ್ ಮಾಡಿ, ನಾನು ಪ್ರೊಡ್ಯೂಸ್ ಮಾಡ್ತೀನಿ ಕತೆನ, ರಾಜ್ಕುಮಾರ್ ಇಲ್ಲದೆ ಮಾಡೋಣ, ನೀವು ಆರ್ಟಿಸ್ಟ್ ನೀವು ಸೆಲೆಕ್ಟ್ ಮಾಡಿ, ಲಾಭ ನಷ್ಟ ನಂಗೆ ಇದ್ಕೊಳ್ಳಿ ಅಂದ್ಬಿಟ್ರು ಪಾರ್ವತಮ್ಮನವರು.
ಪಾರ್ವತಮ್ಮನವರು
ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನೀವು ಡೈರೆಕ್ಟ್ ಮಾಡಿ ಅಂತ.
ಅವ್ರ ಕಾನ್ಫಿಡೆನ್ಸ್ ನೋಡಿ,
ಆವಾಗ ನಮಗೆ ಅದು ಒಂದು ಕೊಂಚ ಚಾಲೆಂಜಿಂಗ್ ಆಗಿತ್ತದು. ಅರೇ ರೀ, ದುಡ್ಡುಗೋಸ್ಕರ ನಾವು ಇಷ್ಟು ದಿವಸ ರಾಜ್ಕುಮಾರ್ ಬೇಕು ಬೇಕು, ರಾಜ್ಕುಮಾರ್ ಇಲ್ಲದೆ ಪಿಕ್ಚರ್ ಮಾಡೋಲ್ಲ ಅಂತ ಹೇಳ್ತಾ ಇದ್ದಿದ್ದು. ಒಂದು ಪ್ರಿನ್ಸಿಪಲ್, ಒಂದು ಪರಂಪರೆಯಲ್ಲಿ ನಡ್ಕೊಂಬರ್ತಾ ಇದ್ದೀವಿ, ಒಂದು ಸಂಪ್ರದಾಯದಲ್ಲಿ ನಡ್ಕೊಂಬರ್ತಾ ಇದ್ದೀವಿ, ಆ ಸಂಪ್ರದಾಯಕ್ಕೋಸ್ಕರ ಬೇಡ ಅಂತ ಇದ್ದೀವಿ ಅಂತ.
ನಿಷ್ಠೆ.
ಇಲ್ಲ ಇಲ್ಲ, ನೀವು ಮಾಡಲೇಬೇಕು. ಆವಾಗ ನಮಗೆ ಹಂಸಗೀತೆಯಲ್ಲಿ ನಾವು ಡೈರೆಕ್ಟ್ ಮಾಡಬೇಕಾಗಿತ್ತು.
ಓಹೋ,
ಆಗ ಅನಂತ್ನಾಗ್ ಪರಿಚಯ ಇತ್ತು ನಮಗೆ. ಅನಂತ್ನಾಗ್ನ ಕೇಳಿದ್ವಿ, ಬಾಂಬೆಲಿದ್ದ. ತಕ್ಷಣ ಬಂದು he agreed to do the role. Kalpana ಆಗ್ತಾನೆ ಎರಡು ಕನಸು ಮುಗಿಸಿದ್ಲು. ಅವಳ ಕೆಪಾಸಿಟಿ ಮೇಲೆ ನಮಗೆ ತುಂಬ ನಂಬಿಕೆ ಇತ್ತು. ಈ ಪರ್ಟಿಕ್ಯುಲರ್ ರೋಲ್ಗೆ ಇವಳೇ ಚೆನ್ನಾಗಿರ್ತಾಳೆ ಅಂತ ಹೇಳಿ ಬಯಲುದಾರಿಗೆ ಹಾಕ್ಕೊಂಡ್ವಿ. ಈ ಹೊಸಬರನ್ನ ಹಾಕ್ಕೊಳ್ತಾ ಇದ್ದೀವಿ ಹೀರೋ, ನಮಗೆ ಹೆದರಿಕೆ, ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಒಂದು ಏನಾದರೂ ಒಂದು ಸ್ಪೆಷಾಲಿಟಿ ತರಬೇಕಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ವಿ. ಸ್ಪೆಷಾಲಿಟಿ ಏನು ತರೋದು, ನಾವು ಜೇಡ್ರ ಬಲೆಯಲ್ಲಿ ಆಗಲೇ 3 ಪ್ಲೇನು, ಯಾರು ಇದರಲ್ಲಿ ಆಕಾಶದಲ್ಲಿ ಏರೋಪ್ಲೇನ್ಗಳು ಹೊಡೆದಾಟನೇ ಯಾರೂ ತೋರಿಸಿಲ್ಲ. ಜೇಡ್ರ ಬಲೆಯಲ್ಲಿ ತೋರಿಸ್ಬಿಟ್ಟಿದ್ದೀವಿ ನಾವು ಏರೋಪ್ಲೇನಲ್ಲಿ ಹೊಡೆದಾಡೋದು.
68ರಲ್ಲೇ.
ಆವಾಗ ಅಯ್ಯೋ, ಅದರಲ್ಲಿ ರಾಜ್ಕುಮಾರ್ ಒಂದು ಪ್ಲೇನಿಂದ ಇನ್ನೊಂದು ಪ್ಲೇನಿಗೆ ಜಂಪ್ ಮಾಡ್ತಾರೆ, ದಿನೇಶ್ ಜೊತೆಲಿ ಹೊಡೆದಾಡ್ತಾರೆ ಅದು.
ಅದನ್ನು ಆಗಿನ ಕಾಲದಲ್ಲಿ ಒಂದು ರೂಲ್ಸ್ ಇತ್ತು ನಮಗೆ. ಆಗ ಏರಿಯಲ್ ಫೋಟೋಗ್ರಫಿ ಬಿಡ್ತಾ ಇರಲಿಲ್ಲ. ಕ್ಯಾಪ್ಟನ್ ಗೋಪಿನಾಥ್ ಅವರು ನಮಗೆ ಕೊಂಚ ದೂರದ ಸಂಬಂಧ. ಅವ್ರಿಗೆ ಹೇಳ್ಬಿಟ್ಟು, ಅವರು ಡೆಕ್ಕನ್ ಏರ್ವೇಸ್ ಅಂತ ಮದ್ರಾಸಲ್ಲಿ, ಅಲ್ಲಿಂದ 3 ಪ್ಲೇನ್ ತೊಗೊಂಡಿದ್ದೆ ನಾನು. 3 ಪ್ಲೇನ್ ತೊಗೊಂಡು 3 ಪ್ಲೇನಲ್ಲಿ ಶೂಟ್ ಮಾಡಿದ್ದೆ ನಾನು. ಫೈಟಿಂಗ್ ಶೂಟ್ ಮಾಡಿದ್ದೆ ಏರಲ್ಲಿ. ಅದಕ್ಕೆ ಡಿಫೆನ್ಸಿಂದ ಪರ್ಮಿಷನ್ ಬೇಕಾಗಿತ್ತು. ಡೆಲ್ಲಿಗೆ ಹೋಗಿ ಡಿಫೆನ್ಸಿಂದ ಪರ್ಮಿಷನ್ ತೊಗೊಂಬಂದೆ ಏರಿಯಲ್ ಫೋಟೋಗ್ರಫಿಗೆ. ಈಗಿನ ಕಾಲದಲ್ಲಿ ಹಾಗೆಲ್ಲ ಇರಲಿಲ್ಲ. ಈಗ ಮೇಲ್ಗಡೆ ಹಿಡ್ಕೊಂಡು ಮೊಬೈಲಲ್ಲಿ ಶೂಟ್ ಮಾಡಿಬಿಡ್ತಾರೆ, ಆ ಥರ ಎಲ್ಲ ಇರಲಿಲ್ಲ ಆವಾಗೆಲ್ಲ. ಏರಿಯಲ್ ಫೋಟೋಗ್ರಫಿ ಇದರಲ್ಲಿ ಪ್ಲೇನಲ್ಲಿ ಕ್ಯಾಮ್ರಾ ಇಡಬೇಕಾದ್ರೆ ಪರ್ಮಿಷನ್ ಬೇಕಾಗಿತ್ತು. ಆ ಥರ ಪರ್ಮಿಷನ್ ತೊಗೊಂಡು ಅಲ್ಲಿಂದ ಬಂದು ಅದನ್ನು ಅದರಲ್ಲಿ ಒಂದರಲ್ಲಿ ರಾಜ್ಕುಮಾರ್ ಇದ್ದಾರೆ, ಒಂದರಲ್ಲಿ ದಿನೇಶ್ ಇದ್ದಾನೆ, ಇನ್ನೊಂದರಲ್ಲಿ ಕ್ಯಾಮ್ರಾ ಇದೆ. ಮೂರು ಫ್ಲೈಟು. ಇಲ್ಲಿ ನಮ್ಮ ಪೈಲಟ್ಗೆ ಏನಾಗೋಯ್ತು, ನಮ್ಮ ಕ್ಯಾಮೆರಾ ಇದ್ದ ಪ್ಲೇನಿನ ಪೈಲಟ್ಗೆ ಅವರಿಬ್ಬರು ಮುಂದೆ ಹೋಗ್ತಾ ಇರೋದ್ರ ಮೇಲೆ ಅವನಿಗೆ ಕೊಂಚ ಗುಂಡಾಕ್ಬಿಟ್ಟಿದ್ದ, ಲೈಟಾಗಿ 2 ಪೆಗ್ ಏರಿಸ್ಬಿಟ್ಟಿದ್ದ.
ಓಹೋ ಹೋ.
ಅವನು ಒಂಚೂರು, what those people are going in front of me, I don't want them to go in front of me ಅಂತ ಮುಂದೆ ಹೊರಟೋಗೋದು. ನಮಗೆ ನಾವು ಅವರಿಂದ ಇರಬೇಕು, ಇವ್ನು ಮುಂದೆ ಹೊರಟೋಗೋದು. ಸರಿ, ಪ್ಲೀಸ್ ಟೇಕ್ ಡೌನ್ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕಮ್ಯಾಂಡ್ ಮಾಡಿ ಇಳಿಸಿ ಅವನಿಗೆ ಕೈ ಮುಗಿದು ಕೇಳ್ಕೊಂಡ್ವಿ ನಾವು. ಕ್ಯಾಪ್ಟನ್ನು ಬಂದು ಹೇಳಿದ್ರು, don't go according to what they say, ಅವ್ರು ಏನು ಹೇಳ್ತಾರೆ ಅದನ್ನ ಪ್ರಕಾರ ಹೋಗು, ನೀನು ಬೇರೆ ಇದನ್ನು ಮಾಡೋಕ್ಕೆ ಹೋಗಬೇಡ. Obey their orders, they are the directors, so obey them and you do, you don't go according to your own whims and fancies ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದ ಮೇಲೆ ಅವನು ಒಪ್ಕೊಂಡ. ಒಪ್ಕೊಂಡ್ಮೇಲೆ ಅವ್ರ ಹಿಂದೆನೇ ಹೋದ. ಎರಡನೇ ಸಲ ಟೇಕ್ ಆಫ್ ಮಾಡ್ಕೊಂಡ್ವಿ ಮಾಡಿ ಅದನ್ನು ಅದರಲ್ಲಿ ಒಂದು ಕಡೆಯಿಂದ ಜಂಪ್ ಮಾಡಿದೆ. ಅದನ್ನು ನಾವು ಟ್ರಿಕ್ಕಲ್ಲಿ ಹೆಂಗೋ ಒಂದು ಟ್ರಿಕ್ ಮಾಡ್ತೀವಿ. ಅದನ್ನು ಆ ಟ್ರಿಕ್ ಮಾಡಿ ಹೇಳ್ಬಿಟ್ಟು ಆ ಡಿಫೆನ್ಸ್ನವ್ರಿಗೆ ತೋರಿಸ್ಬೇಕು. ಅದನ್ನು ಕೊನೆಯಲ್ಲಿ ಏನು ಶೂಟ್ ಮಾಡಿದ್ವಿ ನಾವು ತೋರಿಸ್ಬೇಕು.
ಓ, ಏನ್
ತೋರಿಸಿದಾಗ ನಾವು ಅದನ್ನು ಜಂಪ್ ಮಾಡೋದು ತೋರಿಸಿದ್ವಿ ನಾವು. ಅವ್ರಿಗೆಲ್ಲರೂ ಜೋರಾಗಿ ನಗೋಕೆ ಶುರು ಮಾಡಿ, 4-5 ಜನ ಪೈಲಟ್ಗಳು ಕೂತಿದ್ರು, ಜೋರಾಗಿ ಶುರು ಮಾಡಿಬಿಟ್ರು ಡಿಫೆನ್ಸ್ನವರು. ಯಾಕೆ ನಗ್ತಾ ಇದ್ದೀರಾ ಅಂತ ಕೇಳಿದ್ವಿ. It is impossible in this world, it is impossible in this world, nobody can jump from one plane to the other and fight.
Commercial.
Commercial.
ಆಗಿನ ಕಾಲದ ಇದು. ಆಗ ಇವಾಗೆಲ್ಲ ಬಿಡಿ, ಫೈಟರ್ಸ್ ಬಂದ್ಬಿಟ್ಟಿದೆ, ಏನೇನೋ ಆಗುತ್ತೆ, ಏನೇನೋ ಮಾಡ್ತಾರೆ. ಏನೋ ಈಗ ಫ್ಲೈಟ್ ಟು ಫ್ಲೈಟೇ ಫ್ಯೂಯಲ್ ಕೊಡ್ತಾರೆ ಅಂತಂದರೆ ಫ್ಲೈಟ್ ಟು ಫ್ಲೈಟ್ ಜಂಪ್ ಮಾಡೋಕ್ಕಾಗಲ್ವ, ಎಲ್ಲ ಆಗುತ್ತೆ. ಇವಾಗ ಆವಾಗ ಆಗ್ತಾ ಇರಲಿಲ್ಲ. ಅದಕ್ಕೆ ನಕ್ಕು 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 ಸಾಕಾಯಿತು, ಅದಾಯಿತು.
ಪನಿ ಸರಿ ಸನಿ ಮ ಪನಿ ಸನಿ ರ.